ಹಾಯ್ ಹಲೋ, ಹೇಗಿದ್ದೀರಾ? Karavali Halli Adugeಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ತುಂಬ ಸುಲಭವಾಗಿ ಬಾಳೆ ಎಲೆಯಲ್ಲಿ ಮಾಡಿದ ಫಿಶ್ ಮಸಾಲ ಫ್ರೈ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬಾನೇ ಸುಲಭ ಹಾಗೂ ಟೇಸ್ಟ್ ಕೂಡ ಸೂಪರ್ ಆಗಿರುತ್ತೆ. ಬಾಳೆ ಎಲೆಯಲ್ಲಿ ಮಾಡಿದ ಫಿಶ್ ಮಸಾಲ ಫ್ರೈ ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡಿದಾಗ ತುಂಬಾ ಚೆನ್ನಾಗಿ ಬರಬೇಕು ಅಂತಂದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಆಯ್ತಾ. ಹಾಗೆ ನಾನು ಹಾಕುವಂಥ ಪ್ರತಿಯೊಂದು ರೆಸಿಪಿಗಳು ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಒತ್ತಿದ್ರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನಿಮಗೆ ಮೊದಲು ಬಂದು ತಲುಪುತ್ತೆ. ಬನ್ನಿ ಹಾಗಿದ್ರೆ ಬಾಳೆ ಎಲೆಯಲ್ಲಿ ಮಾಡಿದಂತಹ ಫಿಶ್ ಮಸಾಲ ಫ್ರೈ ಹೇಗೆ ಮಾಡೋದು ಅಂತ ನೋಡುವ. ಮೊದಲಿಗೆ ನಾವು ಮೀನನ್ನ ಕ್ಲೀನ್ ಮಾಡ್ಕೋಬೇಕು. ಈ ಮೀನು ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟ ಇದೆ. ನಾನು ಎರಡು ಕೊಕ್ರೆ ಮೀನನ್ನ ತಗೊಂಡಿದ್ದೀನಿ. ಇದಕ್ಕೆ ಗೊಂಡ್ಲ ಮೀನು ಅಥವಾ ಕುದುರೆ ಬಂಗಡೆ ಮೀನಂತನೂ ಕರೀತಾರೆ. ನಮ್ಮ ಉತ್ತರ ಕನ್ನಡ ಸೈಡಲ್ಲಿ ಇದಕ್ಕೆ ಕೊಕ್ರೆ ಮೀನಂತಾನೆ ಕರೆಯೋದು. ಇದು ಸುಮಾರು ಅರ್ಧ ಕೆ ಜಿ ಆಗುವಷ್ಟು ಇದೆ. ಇದನ್ನ ಹೇಗೆ ಕ್ಲೀನ್ ಮಾಡೋದು ಅಂತ ಕರೆಕ್ಟಾಗಿ ನೋಡ್ಕೊಳ್ಳಿ. ಸಾಮಾನ್ಯವಾಗಿ ಎಲ್ಲ ಮೀನು ಕ್ಲೀನ್ ಮಾಡೋ ಥರನೇ ಇರುತ್ತೆ, ಬಟ್ ಮೇಲ್ಗಡೆ ಒಂದು ದಪ್ಪ ಚರ್ಮ ಇರುತ್ತೆ, ಆ ಲೇಯರನ್ನು ತೆಗೆಯುವ. ಮೊದಲಿಗೆ ಎರಡು ಸೈಡ್ ಕೂಡ ಮೇಲಿಂದ ಕೆಳಗಿನವರೆಗೂ ಕಟ್ ಮಾಡ್ಕೊಳ್ಬೇಕು. ನಂತರ ತಲೆಯ ಭಾಗಕ್ಕಿಂತ ಸ್ವಲ್ಪ ಕೆಳಗಡೆ ಈ ರೀತಿ ಮಾರ್ಕ್ ಮಾಡಿ, ಜಸ್ಟ್ ಮಾರ್ಕ್ ಮಾಡಿ ಅಷ್ಟೇ. ನೋಡಿ ನಾನು ಯಾವ ರೀತಿ ಮಾಡ್ತಾ ಇದ್ದೀನಂತ. ಇದೇ ರೀತಿ ನಿಧಾನಕ್ಕೆ ಮೇಲ್ಗಡೆ ಚರ್ಮವನ್ನು ಎಳೀತಾ ಬರಬೇಕು. ನೋಡಿ ಈ ರೀತಿ. ಇವಾಗ ಎರಡು ಸೈಡ್ ಕೂಡ ಸ್ವಲ್ಪ ಮಾರ್ಕ್ ಮಾಡಿ, ಯಾಕಂದ್ರೆ ನಾವು ಹಾಕೊಳ್ಳುವಂತಹ ಮಸಾಲೆ ಇದೆಯಲ್ಲ ಅದು ಚೆನ್ನಾಗಿ ಎಳ್ಕೊಳ್ಬೇಕು, ಅದಕ್ಕೋಸ್ಕರ.
ಈಗ ಇನ್ನೊಂದನ್ನು ಇದೇ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ತಲೆಯ ಭಾಗದಲ್ಲಿ ಚರ್ಮ ಅಷ್ಟೊಂದು ದಪ್ಪ ಇರಲ್ಲ, ಮಾಮೂಲಿ ಎಲ್ಲ ಮೀನಿನ ಥರನೇ ಇರುತ್ತೆ. ಈ ಕೊಕ್ರ ಮೀನಿಂದ ಸಾರು ಮಾಡಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಸಾರಷ್ಟೇ ಅಲ್ಲ, ಇದರಿಂದ ತವಾ ಫ್ರೈ ಕೂಡ ಮಾಡ್ಬೋದು, ಸೂಪರ್ ಆಗಿರುತ್ತೆ. ಯಾಕಂದರೆ ಮೇಲ್ಗಡೆ ಚರ್ಮವೆಲ್ಲ ತೆಗೆದಿರ್ತೀವಲ್ವಾ, ಇದಕ್ಕೆ ಮಸಾಲೆ ಚೆನ್ನಾಗಿ ಎಳ್ಕೊಂಡಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇದರಿಂದ ತವಾ ಫ್ರೈ ಹೇಗೆ ಮಾಡೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು. ನೋಡಿ, ಇವಾಗ ಎರಡು ಮೀನನ್ನು ಕ್ಲೀನ್ ಮಾಡ್ಕೊಂಡಿದ್ದಾಗಿದೆ. ಈಗ ಮೂರಿಂದ ನಾಲ್ಕು ಸಾರಿ ಚೆನ್ನಾಗಿ ತೊಳ್ಕೊಂಡು ಬರುವ. ಇವಾಗ ಒಂದು ಪ್ಲೇಟ್ಗೆ ರುಚಿಗೆ ತಕ್ಕಂತೆ ಉಪ್ಪನ್ನು ಹಾಕ್ಕೊಳ್ಬೇಕು. ಹಾಗೆ ಅರ್ಧ ಸ್ಪೂನು ಅರಿಶಿನ, ಒಂದು ಸ್ಪೂನು ಹುಣಸೆ ಹಣ್ಣಿನ ರಸ, ಅರ್ಧ ಸ್ಪೂನು ಕಾಳುಮೆಣಸಿನ ಪೌಡ್ರನ್ನು ಹಾಕಿ ಈ ರೀತಿ ಉಪ್ಪು ಕರಗುವವರೆಗೆ ಸರಿಯಾಗಿ ಕಲಿಸ್ಕೊಳ್ಬೇಕು. ಇವಾಗ ಕ್ಲೀನ್ ಮಾಡಿಕೊಂಡಂತಹ ಎರಡು ಮೀನಿಗೂ ಮಸಾಲೆನ ಸರಿಯಾಗಿ ಹಚ್ಕೊಳ್ಬೇಕು. ಈ ರೀತಿ ಎಲ್ಲ ಕಡೆನೂ ಅಪ್ಲೈ ಮಾಡಿದ ನಂತರ ಇದನ್ನು ಅರ್ಧ ಗಂಟೆ ಮ್ಯಾರಿನೇಟ್ ಆಗೋದಕ್ಕೆ ಬಿಡುವ. ಅಲ್ಲಿ ತನಕ ಇದಕ್ಕೆ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಈಗ ಒಂದು ಕುಟಾಣಿಗೆ ಒಂದು ಹಸಿಮೆಣಸು, ಐದರಿಂದ ಆರು ಎಸಳು ಬೆಳ್ಳುಳ್ಳಿ ಹಾಕಿ ತರ್ತರಿಯಾಗಿ ಜಜ್ಜಿ ಇಟ್ಕೊಂಡಿದ್ದೀನಿ.
ನೋಡಿ ಈ ರೀತಿ. ಈಗ ಒಲೆಗೆ ಬೆಂಕಿ ಹಚ್ಚಿದ್ದಾಗಿದೆ. ಒಂದು ಬಾಣಲೆಯನ್ನು ಇಟ್ಟು ಕಾದ ನಂತರ ಎರಡು ಸ್ಪೂನು ಅಡುಗೆ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ನಂತರ ಜಜ್ಜಿಟ್ಕೊಂಡಂತಹ ಬೆಳ್ಳುಳ್ಳಿ ಹಸಿಮೆಣಸು ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ನಿಮಿಷ ಫ್ರೈ ಮಾಡಿ ನಂತರ ಚಿಕ್ಕದಾಗಿ ಕಟ್ ಮಾಡಿಕೊಂಡಂತಹ ಒಂದು ಈರುಳ್ಳಿ ಹಾಕಿ ಮೂರು ನಿಮಿಷ ಫ್ರೈ ಮಾಡಿದರೆ ಸಾಕು. ನಂತರ ಒಂದು ಟೊಮೆಟೊನ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕಿ ಒಂದು ಅರ್ಧ ಸ್ಪೂನು ಧನಿಯಾ ಪೌಡ್ರ್, ಒಂದು ಸ್ಪೂನು ಖಾರದ ಪೌಡ್ರ್ ಹಾಕಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಟೊಮೆಟೊ ಮತ್ತು ಈರುಳ್ಳಿ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಬೇಯಿಸ್ಕೊಳ್ಳೋದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಬೇಯಿಸಿಕೊಳ್ಬೇಕು. ಇವಾಗ ಇದು ಚೆನ್ನಾಗಿ ಮೆತ್ತಗಾಗಿದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಮ್ಮೆ ಮಿಕ್ಸ್ ಮಾಡಿ ಒಲೆಯಿಂದ ಕೆಳಗಿಡುವ. ಈಗ ಒಂದು ಬಾಳೆ ಎಲೆಯನ್ನು ಇಟ್ಟು ಇದರ ಮೇಲೆ ಒಂದು ಅರಿಶಿನ ಎಲೆ ಇಟ್ಕೊಂಡಿದ್ದೀನಿ. ಇದರ ಮೇಲೆ ಈಗಾಗಲೇ ರೆಡಿ ಮಾಡಿದಂತಹ ಮಸಾಲೆನ ಈ ರೀತಿಯಾಗಿ ಸ್ಪ್ರೆಡ್ ಮಾಡಿ ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಿಕೊಂಡ ಕೊಕ್ರ ಮೀನನ್ನು ಇದ್ರ ಮೇಲೆ ಇಡಬೇಕು. ಮತ್ತೆ ಸ್ವಲ್ಪ ಮಸಾಲೆನ ಮೀನಿನ ಮೇಲ್ಭಾಗಕ್ಕೆ ಸ್ಪ್ರೆಡ್ ಮಾಡಿ ಅದರ ಮೇಲೆ ಮತ್ತೊಂದು ಅರಿಶಿನ ಎಲೆಯನ್ನು ಹಾಕಿ ಸರಿಯಾಗಿ ಫೋಲ್ಡ್ ಮಾಡಿ. ಇಲ್ಲಿ ನಾನು ಮಾಡಿದ ಥರನೇ ಫೋಲ್ಡ್ ಮಾಡಬೇಕು ಅಂತೇನಿಲ್ಲ, ನಿಮಗೆ ಹೇಗೆ ಸರಿಯಾಗತ್ತೆ ನೋಡಿ ಆ ರೀತಿ ಫೋಲ್ಡ್ ಮಾಡ್ಕೊಳ್ಬೋದು. ಇನ್ನೊಂದು ಇದೇ ರೀತಿ ಮಾಡ್ಕೊಳ್ಬೇಕು. ಇಲ್ಲಿ ಅರಿಶಿನ ಎಲೆ ಹಾಕೊಳ್ಳೋದು ಆಪ್ಷನಲ್ಲು, ಹಾಕಿದರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನೋಡಿ ನಿಮ್ಮ ಇಷ್ಟ. ಅರಿಶಿನ ಎಲೆ ಒಣಗೋಗಿದ್ರೂ ಪರವಾಗಿಲ್ಲ, ಫ್ಲೇವರ್ ಮಾತ್ರ ಹಾಗೇ ಇರುತ್ತೆ. ಈಗ ಒಣಗೋಗಿದ್ದ ಎಲೆಯನ್ನು ಸ್ಟೋರ್ ಮಾಡಿಟ್ಕೊಂಡ್ರೆ ನಮಗೆ ಈ ರೀತಿ ಫಿಶ್ ಮಸಾಲ ಎಲ್ಲ ಮಾಡ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ. ಈಗ ನಾನಿಲ್ಲಿ ಒಂದು ಕಬ್ಬಿಣದ ಹಂಚನ್ನು ಇಟ್ಕೊಂಡಿದ್ದೀನಿ. ಹಂಚು ಚೆನ್ನಾಗಿ ಕಾದ ನಂತರ ಒಂದು ಸ್ಪೂನು ತೆಂಗಿನೆಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ನೀವು ಯಾವುದೇ ಕುಕ್ಕಿಂಗ್ ಆಯಿಲ್ ಕೂಡ ಬಳಸ್ಕೊಳ್ಬೋದು, ಆದರೆ ತೆಂಗಿನೆಣ್ಣೆ ಹಾಕಿದರೆ ಇನ್ನೂ ರುಚಿಯಾಗಿರುತ್ತೆ ಅಂತ ಅಂದ್ಬಿಟ್ಟು. ಈಗ ನಾವು ರೆಡಿ ಮಾಡಿಟ್ಕೊಂಡಂತಹ ಮೀನಿತ್ತಲ್ವಾ, ಅದನ್ನು ಈ ಹಂಚಿನ ಮೇಲೆ ಇಟ್ಟು ಆಗಾಗ ಆ ಕಡೆ ಈ ಕಡೆ ಟರ್ನ್ ಮಾಡ್ತಾ ಲೋ ಟು ಮೀಡಿಯಮ್ ಉರಿಯಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಇವಾಗಿದು ರೆಡಿ ಆಗಿದೆ. ಒಂದು ಪ್ಲೇಟ್ಗೆ ಹಾಕೊಳ್ಳುವ.
ನೋಡಿ, ಇದನ್ನು ತೆಗೆದು ತೋರಿಸ್ತಾ ಇದ್ದೀನಿ, ನೋಡುವ ಯಾವ ರೀತಿ ಬಂದಿದೆ ಅಂತ. ನೋಡಿ ಎಷ್ಟು ಸೂಪರಾಗಿ ಬೆಂದಿದೆ ಅಂತ. ಅರಿಶಿನ ಎಲೆಯ ಫ್ಲೇವರ್ ಕೂಡ ಘಮ್ ಅಂತ ಇದೆ. ಇದನ್ನು ನೋಡಿದರೆ ಟೇಸ್ಟ್ ಗೊತ್ತಾಗಲ್ಲ, ಒಂದ್ಸಲ ನೀವು ಕೂಡ ಮಾಡಿ ನೋಡಿ ಎಷ್ಟು ರುಚಿಯಾಗಿದೆ ಅಂತಂದರೆ ಮತ್ತೆ ಮತ್ತೆ ಮಾಡಿ ತಿಂತೀರ, ಅಷ್ಟು ಸೂಪರ್ ಆಗಿರುತ್ತೆ. ನಾನಿವತ್ತು ಕುಚಲಕ್ಕಿ ಗಂಜಿ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ಬೇಕಿದ್ರೆ ಚಪಾತಿ, ರೊಟ್ಟಿ, ವೈಟ್ ರೈಸ್, ಪರೋಟ ಜೊತೆ ಕೂಡ ಸರ್ವ್ ಮಾಡ್ಬೋದು. ಯಾಕಂದರೆ ನಾವು ಮೇಲ್ಗಡೆ ಒಂದು ಮಸಾಲೆನ ಹಾಕಿರ್ತೀವಲ್ವಾ, ಅದು ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ, ತುಂಬಾ ರುಚಿಯಾಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ತುಂಬಾ ಸುಲಭವಾಗಿ ಬಾಳೆ ಎಲೆಯಲ್ಲಿ ಮಾಡಿದ ಮಸಾಲ ಫಿಶ್ ಫ್ರೈ ಯಾವ ರೀತಿ ಮಾಡೋದು ಅಂತ. ಹಾಗಿದ್ರೆ ತಡ ಮಾಡದೆ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮ Karavali Halli Aduge YouTube channel support ಮಾಡ್ತಾ ಇರಿ. ಮುಂದೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ಚೆನ್ನಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.